ನ್ಯಾಯಯುತವಾದಂಥ ಸತ್ಯಯುತವಾದಂಥ ಹೋರಾಟಕ್ಕೆ ದೇವರು ಧರ್ಮ ಎಂದೂ ಅಡ್ಡಿ ಬರೋದಿಲ್ಲ. ಇವತ್ತು ಧರ್ಮಶಾಸ್ತ್ರ, ಜೂರಿಸ್ಪ್ರುಡೆನ್ಸ್ ಮತ್ತು ನ್ಯಾಯಶಾಸ್ತ್ರ ಯಾವಾಗಲೂ ಕೂಡ ಧರ್ಮ ಅಂದರೆ ದೇವರನ್ನು ಬಿಟ್ಟಿಲ್ಲ. ಈಗ ದೇವರು ಅಂದರೆ ಧರ್ಮಯುತವಾದಂಥ ಒಂದು ಕಾರ್ಯಗಳನ್ನು ಮಾಡಬೇಕಾದ್ರೆ ದೇವರು ಅಡ್ಡು ಬರೋದಿಲ್ಲ, ದೆವ್ವನೂ ಅಡ್ಡು ಬರೋದಿಲ್ಲ. ಈಗ SIT ರಚನೆಯಾಗಿದೆ, ಧರ್ಮಸ್ಥಳದ ಕರ್ಮಕಾಂಡವನ್ನು ಹೊರಗೆ ತೆಗಿಬೇಕು ಅಂತ. ಇವತ್ತು ನಮ್ಮಗಳ ಯುದ್ಧ ದೇವರ ಮೇಲಲ್ಲ, ಅಲ್ಲಿ ನೆಲೆಸಿರತಕ್ಕಂಥ ಧರ್ಮಸ್ಥಳದ ಮಂಜುನಾಥ ದೇವರ ಮೇಲೆ ಎಳ್ಳಷ್ಟು ಯಾರಿಗೂ ಅಪವಾದಗಳಿಲ್ಲ. ಆದರೆ ಅಲ್ಲಿಯೇ ಇರತಕ್ಕಂಥ ದೇವರ ಹೆಸರ ಮೇಲೆ ತಿನ್ನತಕ್ಕಂಥ ಕೆಲವು ಮಿಕಗಳು ಅಲ್ಲಿ ಅನಾಚಾರ ಅತ್ಯಾಚಾರಗಳನ್ನು ಮಾಡಿ ಅವರು ದುಡ್ಡಿನ ಮದದಿಂದ ಏನು ಅಪರಾಧಗಳನ್ನು ಮಾಡಿ ಅನೇಕ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಮತ್ತೊಂದು ಮಾಡಿ ಆಸ್ತಿಗಾಗಿ ಕೊಲೆ ಮಾಡಿ ಮಾಡಿದಂಥ ಉದಾಹರಣೆಗಳು ಮೇಲ್ನೋಟಕ್ಕೆ ಸಾಬೀತಾಗಿವೆ. ಆ ಕಾರಣದಿಂದ ಅದನ್ನು ಇನ್ವೆಸ್ಟಿಗೇಷನ್ ಮಾಡುವ ಆಫೀಸರ್ಗಳಿಗಾಗಲಿ ಅಥವಾ ವಕೀಲರಿಗಾಗಲಿ ಅಥವಾ ಅದರ ವಿರುದ್ಧ ಹೋರಾಟ ಮಾಡುವಂಥ ನಮ್ಮಂಥ ಸಾಮಾಜಿಕ ಕಾರ್ಯಕರ್ತರಿಗಾಗಲಿ ದೇವರು ಯಾವುದೇ ಶಾಪವನ್ನು ಕೊಡುವುದಿಲ್ಲ. ಉದಾಹರಣೆಗೆ ನಾನೇ ಸೌಜನ್ಯ ಕೇಸಿನ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀನಿ, ಗೌರಿ ಲಂಕೇಶ್ ವಿರುದ್ಧನೂ ಹೋರಾಟ ಮಾಡ್ತಾ ಇದ್ದೀನಿ. ನಾವು ಧರ್ಮ ಮತ್ತು ದೇವರ ಪರವಾಗಿ ಏನು ದೇವರು ದುಷ್ಟರನ್ನು ಸಂಹಾರ ಮಾಡಲಿಕ್ಕೆ ಅವತಾರ ಎತ್ತಿ ಬರ್ತಿದ್ದಂತೆ, ಹಾಗೆ ದುಷ್ಟರನ್ನು ಸಂಹಾರ ಮಾಡಲಿಕ್ಕೆ ಯಾವುದ್ಯಾವುದೋ ರೂಪದಲ್ಲಿ ಅವತಾರ ತಾಳಬೇಕಾಗಿದೆ. ಹಾಗೆ ಕಾರ್ಯಕರ್ತರು ಮಟ್ಟಣ್ಣವರ ಹೆಸರ ಮೇಲೆ ಇರ್ಬೋದು, ಮಹೇಶ್ ತಿಮರೋಡಿ ಹೆಸರ ಮೇಲೆ ಇರ್ಬೋದು, ಸಮೀರ್ ಹೆಸರ ಮೇಲೆ ಇರ್ಬೋದು, ಇನ್ನೊಬ್ಬರು ಅವರು ಇವರು ಅವರ ಈ ಮಹೇಶ್ ತಿಮರೋಡಿ, ಹಿಂಗೆ ಹೀಗೆ ಅನೇಕ ಜನ ಧ್ವನಿ ಎತ್ತಿದ್ದಾರೆ. ಮೊನ್ನೆ SIT ರಚನೆ ಮಾಡಿರಿ ಅಂತ Honourable Supreme Court retired Justice Shri Gopal ಗೌಡರು ಹೇಳಿದ್ದಾರೆ. ಆ ಪ್ರಕಾರ ಆ SITಯನ್ನು ರಚನೆ ಮಾಡಿದ್ದಾರೆ ಇನ್ವೆಸ್ಟಿಗೇಷನ್ಗೆ. ಆದರೆ ಇನ್ವೆಸ್ಟಿಗೇಷನ್ನಲ್ಲಿರ್ತಕ್ಕಂಥ ಕೆಲವು ಅಧಿಕಾರಿಗಳು ಅದರಿಂದ ಹಿಂದೆ ಸರಿತಾ ಇದ್ದಾರೆ. ಯಾಕೆ? ನ್ಯಾಯಪರವಾದಂಥ ಇನ್ವೆಸ್ಟಿಗೇಷನ್ ಮಾಡಿದರೆ ಅಲ್ಲಿ ಸುಳ್ಳುದಿದ್ರೆ ಸುಳ್ಳು ಹಾಕಲಿ, ಕರೆ ಇದ್ದರೆ ಕರೆ ಹಾಕಲಿ. ಇನ್ವೆಸ್ಟಿಗೇಷನ್ ಅಂದರೆ ಏನು ಪಾಸಿಟಿವ್ ಹಿಂಗೇ ಮಾಡಬೇಕು ಹೀಗೆ ಮಾಡಬೇಕು ಅಂತ ಇಲ್ಲ. ಇವತ್ತು ಪ್ರಸಿದ್ಧವಾದ ಕೇಸ್ ಇದ್ದಾಗ ಜನ ಪ್ಲಸ್ಸು ಮೈನಸ್ಸು ನೆಗೆಟಿವ್ ಪಾಸಿಟಿವ್ ಮಾತಾಡೋದು ಖರೆ. ಈಗ ಜನ ನನ್ನನ್ನು ಕೀಳಾಗಿ ಕೆಲವೊಂದು ಇದರಲ್ಲಿ ಟ್ರೋಲ್ ಮಾಡ್ತಾರೆ ಅಂದರೆ ನಾನು ಮಾತಾಡೋದು ಬಿಡಬೇಕಾ? ಒಂದು 5% ಒಂದು 2% ಟ್ರೋಲ್ ಮಾಡಿದರು ಅಂದರೆ 95% ನನ್ನ ಹೊಗಳುವ ಜನ ಇಡೀ ಜಗತ್ತಿನಾದ್ಯಂತ ಇದ್ದಾರೆ. ಇವನ್ ಫಾರಿನ್ನಲ್ಲಿ ನನ್ನನ್ನು ನೋಡಿ ಲೈಕ್ ಕೊಡ್ತಕ್ಕಂಥ ನನ್ನ ಕನ್ನಡಿಗರು, ಇವನ್ ಫಾರಿನ್ನಲ್ಲಿ ಕೂಡ ಕೆಲವೊಮ್ಮೆ ಕೆಲವೊಂದು ಸಂದರ್ಭದಲ್ಲಿ ಫಾರಿನ್ನವರು ಕೂಡ ನನ್ನ ಒಂದು ಸ್ಟ್ರಾಟಜಿಕ್ ಹೋರಾಟವನ್ನು ಮೆಚ್ಕೊಂಡಿದ್ದಾರೆ, ನ್ಯಾಯಪರ ಹೋರಾಟವನ್ನು ಮೆಚ್ಕೊಂಡಿದ್ದಾರೆ. ಸೊ ಕಾರಣ ಈ ಒಂದು ಹೋರಾಟದಲ್ಲಿ ನಾವು ದೇವರು ದೆವ್ವ ಅಂತ ಹೆದರ್ಲಿಕ್ಕೆ ಹೋಗಬಾರ್ದು. ನಾನು ಉಕ್ಕಡಗಾತ್ರಿಯ ದೆವ್ವದ ಊರಿನಲ್ಲಿ ಹುಟ್ಟಿ ಬೆಳೆದಂಥ ಮನುಷ್ಯ. ಅಲ್ಲಿ ದೆವ್ವ, ನಮ್ಮೂರ ದೆವ್ವನ ಬಿಡಿಸ್ತವೆ, ನಮ್ಮದು ದೆವ್ವನ ಬಿಡಿಸ ಮಂತ್ಯನೇ, ನಾನು ದೆವ್ವನ ಬಿಡಿಸ್ತಾನೆ. ಎಲ್ಲ ದೆವ್ವ ಗಿವ್ವ ಮನುಷ್ಯ ದೇವರು ಎಲ್ಲ ನೋಡಿರೋ ನಾನು. ರಾತ್ರಿ ಎಲ್ಲ ಸರ್ವಜ್ಞಗೆಲ್ಲ ಒಬ್ಬೊಬ್ಬನೇ ನಾನು ಅಡ್ಡಿ ತಿರ್ಗಾಡೋನು. ಸ್ಮಶಾನದಲ್ಲಿ ಹೋಗಿ ಎದ್ದು ಬಂದರ ನಾನು. ಈಗೂ ಸ್ಮಶಾನಕ್ಕೆ ಹೋಗಿ ಬರ್ತೀನಿ ರಾತ್ರಿ ಒಂಟಿಯಾಗಿ. ಯಾವ ದೆವ್ವನೂ ಏನು ಮಾಡಲ್ಲ, ಯಾವೇನು ಮಾಡಲ್ಲ. ನನ್ನ ಹೃದಯ ಸ್ವಚ್ಛ ಇರ್ಬೇಕು, ನನ್ನ ದಿಲ್ ಸ್ವಚ್ಛ ಇರಬೇಕು. ಇದ್ರೆ ಮಾತ್ರ ನಾವೇನಾದರೂ ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದು ಬಿಟ್ಟು ಯಾರ್ದೋ ಒಂದು ಗಂಟು ತಿಂದು, ಯಾರ್ದೋ ಒಂದು ಸುಳ್ಳು ಹೇಳಿ, ಏನೋ ಒಂದು ಮಾಡಿ ಅಕ್ರಮ ಆಸ್ತಿ ಮಾಡ್ಕೊಂಡವರಿಗೆ ಆಟೋಮೆಟಿಕ್ ಹೆದರಿಕೆ ಬರುವುದು ಸಹಜ. ನಾನು ಕಳ್ಳ ಇನ್ನೊಬ್ಬನ ಸಾಚ ಅಂತ ಅಂದಾಗ, ನಾನು ಕಳ್ಳತನ ಮಾಡಿದಾಗ, ನಾನು ಕಳ್ಳ ಅಂತ ಅಂದ್ಕೊಂಡಾಗ, ಬರಿಕೊಡ್ರಿ, ನಾನು ಕಳ್ಳ ಅಂತ ಅನ್ಕೊಂಡಾಗ ಈ ಸಹಜವಾಗಿ ನನ್ನಲ್ಲಿ ಭೀತಿ ಬರ್ತದೆ. ದೇವರು ಧರ್ಮ ಹಂಗಾರೆ ನಾನು ತಪ್ಪು ಮಾಡಿದ್ರೆ ದೇವರು ಶಿಕ್ಷೆ ಕೊಡ್ತಾನೆ. ಈಗ ನಾನೇ ಕೇಳ್ತಾನೆ, ಈಗ ನಾನು ತಪ್ಪು ಮಾಡಿದ್ರೆ ಸೌಜನ್ಯ ಕೇಸು, ಸೌಜನ್ಯ ಕೇಸಿನಲ್ಲಿ ನಾನು ಅನ್ಯಾಯ ಅಕ್ರಮವನ್ನು ಮಾತಾಡ್ತಾ ಇದ್ದೀನಿ ಅಂತ ಅಂದಿದ್ರೆ, ನಾನು ಧರ್ಮಸ್ಥಳದ ಮಂಜುನಾಥ ದೇವರಿಗೆ ಅಪಚಾರವಾಗಿ ಮಾತಾಡಿದ್ದೀನಿ ಅಂತ ಅಂದಿದ್ರೆ, ಆ ದೇವರು ನನಗೆ ನಾಳೆ ಬಪ್ಪುದು ಹಿಂದೆ ಬರಲಿ, ಹಿಂದೆ ಬರೋದು ಈ ಕ್ಷಣಕ್ಕೆ ಬರಲಿ, ಧರ್ಮಸ್ಥಳದ ಮಂಜುನಾಥ ನನಗೆ ಶಿಕ್ಷೆ ಕೊಡ್ಲಿಲ್ಲ. ಏನು ಶಿಕ್ಷೆ? ಮಂಜುನಾಥ ಧರ್ಮಸ್ಥಳ ನನಗೆ ಸಾವಿನ ಶಿಕ್ಷೆ ಕೊಡ್ತಾರಾ, ಮತ್ತೊಂದು ಶಿಕ್ಷೆ ಕೊಡ್ತಾರಾ? ದೇವರು ಇದ್ದದ್ದೇ ಆದರೆ, ನಾನು ತಪ್ಪು ಮಾಡಿದ್ದೇ ಕಾರಣವಾದರೆ, ಧರ್ಮಸ್ಥಳದ ಮಂಜುನಾಥ ದೇವರಾಗಲಿ, ಜಗತ್ತಿನಲ್ಲಿರ್ತಕ್ಕಂಥ ಯಾವುದೇ ದೇವರಾಗಲಿ, ಯಾವ ಧರ್ಮ ಗಾಡ್ ಅಂತ ಎಲ್ಲರೂ ಅಂತಿದ್ದಾರೆ, ಯಹೂದಿಗಳಂತಾರೆ, ಪಾರ್ಸಿಸ್ ಅಂತಾರೆ, ಸಿಖ್ರಂತಾರೆ, ನಾವು ಕರ್ನಾಟಕದಲ್ಲಿ ನಾವು ಮಂಜುನಾಥ ಅಂತೀವಿ, ಜೈ ಶ್ರೀರಾಮ್ ಅಂತೀವಿ, ಯಾವುದೇ ದೇವರಿರಲಿ, ನಾನು ತಪ್ಪು ಮಾಡಿದ್ದೇನೆ ಅಂತ ಗೊತ್ತಾದರೆ, ಈ ವಿಚಾರದಲ್ಲಿ ತಪ್ಪನ್ನು ಮಾಡಿದ್ರೆ, ನನ್ನ ಲೈಫ್ನಲ್ಲೇ ನಾನು ತಪ್ಪು ಮಾಡಿಲ್ಲ, ನಾನು ಮಾಡೋಕ್ಕೆ ಹೋಗೋದಲ್ಲ. ನನ್ನ ಜೀವನ ಬಿಳಿಯ ಹಾಳೆ ಇದ್ದ ಹಾಗೆ. ನಾನು ಯಾವ ಸರ್ಕಾರಕ್ಕೂ ತಪ್ಪು ಮಾಡಿಲ್ಲ, ಸರ್ಕಾರಕ್ಕೆ ಮೋಸ ಮಾಡಿಲ್ಲ, ಮತ್ತೊಬ್ಬರಿಗೆ ಮೋಸ ಮಾಡಿಲ್ಲ, ನಾನು ತಪ್ಪು ಮಾಡೇ ಇಲ್ಲ. ಇವನ್ ನ್ಯಾಯಾಂಗದಲ್ಲಿ ಕೂಡ ನಾನು ಸುಳ್ಳು ಹೇಳಿಲ್ಲ. ಸುಳ್ಳು ಹೇಳಿದ್ರು ಕೂಡ ಅದು ಸುಳ್ಳಲ್ಲ, ಡಿನಯಲ್ ಅದು. ಕೋರ್ಟ್ನಲ್ಲಿ ನಾನು ಏನು ಅಬ್ಜೆಕ್ಷನ್ ಹಾಕ್ಬೇಕು ಅದನ್ನು ಹಾಕಿರ್ತಾನೆ ಅಷ್ಟೇ. ಆದ್ದರಿಂದ ನಾವು ಗಾಂಧಿವಾದಿಗಳು, ಸತ್ಯ, ನ್ಯಾಯ, ನಿಷ್ಠೆ, ಅಹಿಂಸೆ ಮಾರ್ಗ ನಮ್ಮದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಏನು ಸಂವಿಧಾನಬದ್ಧವಾಗಿ ನಾವಿದ್ದೇವೆ. ಏನು ಹಿಂದೆ ಕೃಷ್ಣದೇವರಾಯರವರು ಹೋರಾಟ ಮಾಡಿದ್ರಲ್ಲ, ಆ ಒಂದು ಹೋರಾಟ ಏನು ಕದಂಬ ವಂಶಸ್ಥ ಮಯೂರ ವರ್ಮ ಹೋರಾಟ ಮಾಡಿದನಲ್ಲ, ಆ ಒಂದು ಹೋರಾಟದ ಶಕ್ತಿ ನಮ್ಮಲ್ಲಿದೆ. ಅದಲ್ಲದೆ ಏನು ಕವಿರತ್ನ ಕಾಳಿದಾಸ, ಹಲವಾರು ಕವಿಗಳದರಲ್ಲ, ಅವರು ಬರೆದಂಥ ಒಂದು ಜಾಣ್ಮೆ ವಿಚಾರ, ಚಾಣಕ್ಯನಲ್ಲಿರ್ತಕ್ಕಂಥ ವಿಚಾರಗಳು ನಮ್ಮಲ್ಲಿದ್ದಾವೆ. ಏನು ವೀರಾವೇಶದಿಂದ ಹೋರಾಡಿದ್ರಲ್ಲ ಕಿತ್ತೂರು ಚೆನ್ನಮ್ಮ, ಅಂಥ ಒಂದು ಮನಸ್ಥಿತಿ ನಮಗಿದೆ. ಸಂಗೊಳ್ಳಿ ರಾಯಣ್ಣನಂಥ ಮನಸ್ಥಿತಿ ನಮಗಿದೆ. ದೇಶ, ಭಾಷೆ, ನೆಲ, ಜಲ, ಹೆಣ್ಣು ಮಕ್ಕಳ ರಕ್ಷಣೆ, ಇದಕ್ಕೋಸ್ಕರ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ನಾನು ತಪ್ಪು ಮಾಡಿಲ್ಲ, ನನ್ನ ಮನಸ್ಸು ಕರೆಕ್ಟಾಗಿದೆ. ಹಾಗೆ ಒಂದೇನಾದರೂ ನಾನು ತಪ್ಪು ಮಾಡಿದರೆ ಧರ್ಮಸ್ಥಳದ ಮಂಜುನಾಥ ನನಗೆ ಶಿಕ್ಷೆ ಕೊಡಲಿ ಅಂತ ನಾನೇ ಕೇಳ್ಕೊಂಡೇನೆ, ಯಾರು ಕೇಳ್ಕೊಂಡದ್ದು ಬೇಡ. ಆದರೆ ಈ ವಿಚಾರದಲ್ಲಿ ಇನ್ವೆಸ್ಟಿಗೇಷನ್ ಆದಂಥ ಆಗುವಂಥ ಮಾಡುವಂಥ ಪೊಲೀಸ್ ಆಫೀಸರ್ಗಳಿಗಾಗಲಿ ಸರ್ಕಾರಕ್ಕಾಗಲಿ ಯಾವುದೇ ತೊಂದರೆ ಬರೋದಿಲ್ಲ. ಇದು ಏನು ನಮ್ಮ ಜಗತ್ತಿನಲ್ಲಿ ಇದ್ರೆ ದೇವರು ಅಂತ ಇದ್ದಿದ್ರೆ ಏನು ಜಗನ್ಮಾತೆ ಆದಿಶಕ್ತಿ, ಆದಿಶಕ್ತಿಯ ಆಣೆ ಇದೆಲ್ಲ ಸತ್ಯ. ಯಾವ ಸರ್ಕಾರಕ್ಕೂ ಏನಾಗೋದಿಲ್ಲ. ಅಲ್ಲಿ ನಮ್ಮ ಕಾನೂನು, ನಮ್ಮ ನೆಲದ ಕಾನೂನಿನ ನೆಲದ ಜಲದ ಮೇಲೆ ಅಲ್ಲಿರ್ತಕ್ಕಂಥ ಏನು ಪ್ರತಿಯೊಬ್ಬರಿಗೂ ಯಾರು ಅಪರಾಧವನ್ನು ಮಾಡಿದ್ದಾರೆ, ಯಾರು ದುಡ್ಡಿನ ಆಮಿಷಕ್ಕೆ ಬಿದ್ದಿದ್ದಾರೆ, ಯಾರು ಸಂಸ್ಥೆಯನ್ನು ಬೆಳೆಸಬೇಕಂತ ಅಕ್ರಮ ಆಸ್ತಿಯನ್ನು ಮಾಡಿಕೊಂಡಿದ್ದಾರೆ, ಯಾರು ಹೆದರಿಸಿ ಬೆದರಿಸಿ ಓಡಿಸಿ ಕೊಲೆ ಸುಲಿಗೆಗಳನ್ನು ಮಾಡಿದ್ದಾರೆ, ಯಾರು ಅಕ್ರಮ ಹಣ ಮಾಡಿದ್ದಾರೆ, ಯಾರು ಬೇನಾಮಿ ಆಸ್ತಿ ಮಾಡಿದ್ದಾರೆ, ಅವರೆಲ್ಲರನ್ನೂ ಸಹಿತ SIT ಹಿಡಿದು ಒದ್ದು ಒಳ ಹಾಕಿ ಏನು ನೇಣುಗಂಬಕ್ಕೆ ಏರಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು. ನಮ್ಮ ಜುಡಿಷಿಯರಿ, ನಾವು ಇವತ್ತು ನ್ಯಾಯಾಂಗದಲ್ಲಿ 40 ವರ್ಷ ಕೆಲಸ ಮಾಡಿದಂಥ ಒಂದು ಪ್ರೌಢಿಮೆ, ಹೆಮ್ಮೆ ಇದೆ. I am very proud in respect of Indian judiciary. ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಾನು ಕೆಲಸ ಮಾಡಿದಂಥ ಒಬ್ಬ ಎಮಿನೆಂಟ್ ಅಡ್ವೊಕೇಟ್ ಆಗಿ ನಾನು ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ, ಈ SITಯಲ್ಲಿರ್ತಕ್ಕಂಥ ಪೊಲೀಸ್ ಆಫೀಸರ್ ಅಂಜಿ ಅಳಿಕಿದರೆ you are unfit to do your work. ಇಲ್ಲಿವರೆಗೆ ನೀವು ಮಾಡಿದಂಥ ಕೆಲಸ ಕಾರ್ಯಗಳಿಗೆ ಯಾವುದೇ ಬೆಲೆ ಇಲ್ಲ ಅಂತ ನೈತಿಕತೆಯನ್ನು ನಾವು ಆಧಾರದ ಮೇಲೆ ಮಾತಾಡಬೇಕಾಗ್ತದೆ. ನೀವು ಇದರಿಂದ ಹಿಂದೆ ಸರಿದ್ರಿ ಅಂದರೆ you are unfit to hold the office of the police cadres. ಅದಕ್ಕೆ ನನಗೆ ಎಂಥದೇ ಕೇಸನ್ನು ತಂದು ಕೊಟ್ಟರೆ ಅದರಿಂದ ಹಿಂದೆ ಸರದೆ ಅಂದರೆ ನನ್ನಂಥ ಹೆಣಗೆ ಯಾರೂ ಇಲ್ಲ ಅಂತ ಅರ್ಥ. ಅದು ಎಂಥದಾರ ಇರಲಿ, ನನ್ನನ್ನು ನಂಬಿ ಬಂದು ಕೊತ್ತು ಕೊಟ್ಟ ಕೇಸ್ನವರಿಗೆ ನಾನು ನ್ಯಾಯವನ್ನು ಒದಗಿಸಬೇಕು. ಎಷ್ಟೋ ಕೇಸ್ನಲ್ಲಿ ಕೆಳಗಿನ ಕೋರ್ಟ್ನಲ್ಲಿ ನಾವು ಸೋತಿದ್ದೀವಿ, ಅಪೀಲ್ ಕೋರ್ಟ್ನಲ್ಲಿ ಹೋಗಿ ಗೆದ್ಕೊಂಬಂದಿದ್ದೀನಿ. That is Mister Nagaraj Kudupali. Jai Hind, Jai Karnataka. ಇವತ್ತೇನಲ್ಲಿ ಸರಣಿ ಸಾವುಗಳಾಗಿದ್ದಾವೆ, ಅದಕ್ಕೆ ಜನರಿಗೆ ಪಾಸಿಟಿವ್ ಆರ್ ನೆಗೆಟಿವ್ ಉತ್ತರ ಬೇಕು. That is from the investigating agency. ಇಲ್ಲ ಅಂದರೆ ನಾವು ಹೆಣಗರು ಅಂತ ಒಪ್ಪಿಗಳ್ರಿ, ನಾವು ಹಿಂದೆ ಸರಿತೇವೆ, ಹೆದರಿ ಹೆಣಗಿ ಹೇಡಿತನದಿಂದ ಹಿಂದೆ ಸರಿತೇವೆ ಅಂತ ಒಪ್ಪಿಗಳ್ರಿ. ಇಲ್ಲ ಸ್ಪೆಷಲ್ ಟೀಮ್ ಆಗಿ ನನ್ನ ಹಾಕ್ರಿ, ಅದಕ್ಕೆ ನೋಡೋಣ ಯಾರು ಕೊಲೆ ಮಾಡ್ತಾರೆ, ಯಾರು ಮಾಡ್ತಾರೆ, ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿಸ್ತಾನೆ ನಾನು. ನನಗೆ ಸ್ಪೆಷಲಿಯಾಗಿ ಅಪಾಯಿಂಟ್ ಮಾಡಿರಿ. ನಾನೊಬ್ಬ ಲಾಯರ್ ಆಗಿ ನನಗೆ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗೆ ಸ್ಪೆಷಲ್ ಅಪಾಯಿಂಟ್ಮೆಂಟ್ ಕೊಟ್ಟು, ಸ್ಪೆಷಲ್ ಆರ್ಡರ್ ಕೊಟ್ಟು ಸರ್ಕಾರ ನನ್ನನ್ನು ನೇಮಕ ಮಾಡಲಿ. ನಾನು ಎಲ್ಲ ಒಡ್ಡ ಚಿಟಿಕಿ ಹಿಡಿದಾಗ ಎಲ್ಲ ಹಾಗೆ ಏನು ಏನಿಲ್ಲ ಸ್ಟೇಟ್ಮೆಂಟ್ ಯಾರ್ಯಾರು ತಗೋಬೇಕು, ಏನೇನು ತಗೋಬೇಕು ಎಲ್ಲ ತಗೊಂಡು ಹೊರಗೆ ತರಲಿಲ್ಲದ್ರ ಕೇಳ್ರಿ. ನನಗೆ ಯಾವ ಜೀವ ಭಯನೂ ಇಲ್ಲ, ನನಗೆ ಯಾವ ಇದೂ ಇಲ್ಲ, ನಂದೇನೂ ಇಲ್ಲ. ಜೈ ಹಿಂದ್, ಜೈ ಕರ್ನಾಟಕ, ಜೈ ತಾಯಿ ಭುವನೇಶ್ವರಿ, ಜೈ ಚಾಮುಂಡೇಶ್ವರಿ, ಜೈ ಹಿಂದ್.